ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಏನು ಎರಡು ಘಟನೆಗಳನ್ನ ಖಂಡನೆ ಮಾಡಿ ಇವತ್ತು ನಾವಿಲ್ಲೆಲ್ಲರೂ ಕೂಡಿದ್ದೀವಿ. ಇದು ಒಂದು ಸಮಾಜಕ್ಕೆ ಆದಂತ ಅಪಮಾನ ಅಲ್ಲ, ಪೂರ್ಣ ಹಿಂದೂ ಸಮಾಜಕ್ಕೆ ಆದಂತ ಅಪಮಾನವನ್ನ ನಾವೆಲ್ಲರೂ ಕೂಡಿ ಖಂಡನೆ ಮಾಡ್ತಾ ಇದ್ದೀವಿ. ಸರ್ಕಾರ ಗಂಭೀರವಾಗಿತ್ತಂತಂದ್ರೆ ಅಧಿಕಾರಿಗಳನ್ನ ಟ್ರಾನ್ಸ್ಫರ್ ಮಾಡ್ರೆ ಆಗೋದಿಲ್ಲ. ಅಧಿಕಾರಿಗಳನ್ನ ಕ್ರಿಮಿನಲ್ ಕೇಸ್ ಬುಕ್ ಮಾಡಿ ಅವ್ರನ್ನ ಮೊದಲು ಜೈಲಿಗೆ ಹಾಕಬೇಕು. ಅಂದ್ರೆ ಸರ್ಕಾರ ಈ ವಿಷಯ ಗಂಭೀರ ಐತೆ. ಒಂದು ವೇಳೆ ನೀವು ಸರ್ಕಾರ ಮಾಡ್ಲಿಲ್ಲ ಅಂತಂದ್ರ, ಸರ್ಕಾರ ಇದನ್ನ ಮಾಡ್ಲಿಲ್ಲ ಅಂತಂದ್ರೆ ಬಹುತೇಕ ಸರ್ಕಾರನೇ ಕುಮ್ಮಕ್ಕು ಕೊಡಾಕ್ತೈತೆ ಅನ್ನೋ ಭಾವನೆ ಜನಮಾನಸದಲ್ಲಿ ಆಗ್ತದೆ. ಮೊದಲು ಅಷ್ಟು ಮಾಡಿ ಆಮೇಲೆ ಅವ್ರನ್ನ ಡಿಸ್ಮಿಸ್ ಮಾಡ್ರಿ. ಬರೇ ಅವ್ರು ಬರೇ ಯಾಕಂದ್ರ ಇಷ್ಟು ವರ್ಷನಾಗ ಇದು ಮೊದಲನೇ ಸಲ ಆಗೈತೆ ಅಂತಂದ್ರೆ ಇದ್ರ ಹಿಂದೆ ಯಾರಾದ್ರೂ ಕುಮ್ಮಕ್ಕಿರ್ಬೋದು. ಮತ್ತೆ ಇದು ಬರೇ ಬ್ರಾಹ್ಮಣ ಸಮಾಜಿಗೆ ಆದಂತ ಅಪಮಾನ ಅಂತ ತಿಳ್ಕೊಬರ್ರಿ, ಅನೇಕ ಸಮಾಜದವರು ಬಂದಿದ್ದಾರೆ. ಹಿಂಗಾಗಿ ಎಲ್ಲ ಹಿಂದೂಗಳ ಒಗ್ಗಟ್ಟಾಗಿ ನಾವು ಇದನ್ನು ಖಂಡಿಸ್ತೇವೆ. ಈ ರೀತಿ ಆಗಬಾರದನ್ನೋ ಎಚ್ಚರಿಕೆಯನ್ನ ಈ ಮುಖಾಂತರ ಕೊಡುವಂತದ್ದು ಒಂದು ಸಾಂಕೇತಿಕವಾಗಿ ಆಗಿರ್ತದೆ. ಆದ್ರೆ ಇನ್ನ ಪ್ರತಿಭಟನೆ ಬಹಳ ದೊಡ್ಡ ಮಟ್ಟದಾಗ ಆಗ್ತದೆ. ಅದಕ್ಕೆ ಸರ್ಕಾರ ಎಚ್ಚೆತ್ತುಕೊಂಡು ಅಧಿಕಾರಿಗಳ ಮ್ಯಾಗ ಕ್ರಿಮಿನಲ್ ಕೇಸ್ ಮೊಕದ್ದಮೆ ಹಾಕಿ ಅವ್ರಿಗೆ ಜೈಲಿಗೆ ಹಾಕ್ಬೇಕು ಅಂದಾಗ ಸರ್ಕಾರದ ಪಾತ್ರ ಇಲ್ಲ ಅನ್ನೋದು ಸ್ಪಷ್ಟ ಆಗ್ತದೆ. ಇದು ಮಾಡಲಿಲ್ಲ ಅಂದ್ರೆ ಸರ್ಕಾರದ ಪಾತ್ರ ಐತೆ ಅನ್ನೋದಾಗ್ತದೆ. ಸರ್ಕಾರ ಇವತ್ತು ಯಾರ ನಾನು ಇದು ಮಾತಾಡಬಾರ್ದು ಅದು ಮಾತಾಡ ಯಾರ ಜನಿವಾರನ್ನ ಕಟ್ ಮಾಡಿದಾರಲ್ಲ ಕಟ್ಟಿಸುವಂತದ್ದು ಅವರು ಅಥವಾ ಅವ್ರ ಮನೆತನಕ್ಕೆ ಬರುವಂತ ದಿವಸದೊಳಗೆ ಅದನ್ನು ಯಾರಾದ್ರೂ ಕೈ ಕತ್ತರಿಸುವಂತ ವ್ಯವಸ್ಥೆ ತಂತನನ ಆಗ್ತದೆ. ಪಾಪ ಅಷ್ಟೋ ಜನ ಅವರು ಯಾರಿಗೂ ಅನ್ಯಾಯ ಮಾಡದ, ಯಾರ ಬಗ್ಗೆನೂ ಚಕಾರ ಎತ್ತದಂತ ಸಮಾಜದ ಬಗ್ಗೆ ಯಾರಾದ್ರೂ ಅಪಮಾನ ಮಾಡೋದು ಮಾಡಿದ್ರೆ ಅದು ಪಾಪ ನಿಶ್ಚಿತವಾಗಿ ಹತ್ತದನ್ನ ಮಾತನ್ನ ಹೇಳಿ ಇದನ್ನ ನಾವು ಉಗ್ರವಾಗಿ ಖಂಡಿಸ್ತೀವಿ. ಇವತ್ತು ಎಲ್ಲರೂ ಇದನ್ನ ಖಂಡಿಸ್ಬೇಕು ಅನ್ನೋ ಮಾತನ್ನ ಹೇಳಿ ನನ್ನ ಮಾತು.
ಬ್ರಾಹ್ಮಣ ವಿರೋಧಿ ಸರ್ಕಾರಕ್ಕೆ.